Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಜೀವನ ಸಂಗಾತಿ. ತನಿಹಾಳ ಬರ್ತ್ಡೇಗೆ ಏನು ಗಿಫ್ಟ್ ಬೇಕು ಎಂದು ಅವಳ ತಂದೆ ಕೇಳಿದಾಗ, ಆ ದಿನ ಎಲ್ಲಿಯಾದರೂ ರೈಲಿನಲ್ಲಿ ಒಬ್ಬಳೇ ಪ್ರಯಾಣ ಮಾಡಬೇಕು ಎನ್ನುವ ಆಸೆಯನ್ನು ತಂದೆಯ ಬಳಿ ಹೇಳಿಕೊಂಡಿದ್ದಳು. ಅದರಂತೆ ಹೇಗೋ ಡ್ಯಾಡಿಯನ್ನು ಕಷ್ಟಪಟ್ಟು ಒಪ್ಪಿಸಿ ಮೊದಲ ಬಾರಿಗೆ ರೈಲು ಪ್ರಯಾಣ ಮಾಡುತ್ತಿದ್ದಳು ತನಿಹಾ. ಇಲ್ಲಿ ಕುಳಿತುಕೊಳ್ಳಬಹುದಾ ಎಂಬ ಧ್ವನಿ ಬಂದ ಕಡೆ ತಿರುಗಿದಳು ತನಿಹಾ. ಪಕ್ಕದಲ್ಲೇ ನಿಂತ ಯುವತಿಯು ತುಂಬಾ ಸಿಂಪಲ್ ಆಗಿದ್ರೂ ಸೌಂದರ್ಯದ ಗಣಿಯೇ ಅಂದ್ರೆ ತಪ್ಪಾಗಲ್ಲ. ಹಾಗೆ ಅವಳನ್ನು ನೋಡುತ್ತಾ ಇದ್ದಳು ತನಿಹಾ. ಹಲೋ ಮೇಡಮ್, ಯಾರಾದ್ರೂ ಬರ್ತಾರಾ ಇಲ್ಲಿ ಎಂದು ಮತ್ತೆ ಕೇಳಿದಾಗ, ಇಲ್ಲ, ನೀವು ಕುಳಿತುಕೊಳ್ಳಬಹುದು ಎಂದು ತನ್ನ ಬ್ಯಾಗ್ ತೆಗೆದು ಬಂದ ಯುವತಿಗೆ ಕುಳಿತುಕೊಳ್ಳಲು ಅನುವು ಮಾಡಿಕೊಟ್ಟಳು ತನಿಹಾ. ನನ್ನ ಹೆಸರು ಗೌತಮಿ ಎಂದು ಪರಿಚಯಿಸಿಕೊಂಡಳು ತನಿಹಾಳ ಪಕ್ಕ ಕುಳಿತ ಯುವತಿ. ತನಿಹಾ ಒಮ್ಮೆ ನಕ್ಕು ಪುಸ್ತಕದಲ್ಲಿ ಮುಖ ಒದಗಿಸಿದಳು. ಗೌತಮಿ ಅವಳು ತನ್ನ ಪರಿಚಯ ಮಾಡಿಕೊಳ್ಳಬಹುದು ಎಂದು ಸ್ವಲ್ಪ ಸಮಯ ಕಾದಳು. ಅನುಷಾ ಹೇಳಿದ್ದು ನಿಜ, ತನಿಹಾಳನ್ನು ಮಾತನಾಡಿಸುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಈವರೆಗೂ ನಾನು ಯಾವುದೇ ಚಾಲೆಂಜ್ನಲ್ಲಿ ಸೋಲಲಿಲ್ಲ, ಇನ್ನು ಮುಂದೆ ಸೋಲುವುದೂ ಇಲ್ಲ. ಹೇಗಪ್ಪ ಮಾತನಾಡಿಸಲಿ ಈ ಮೌನಗೌರಿಯನ್ನು? ನೀನೇ ಏನಾದ್ರೂ ದಾರಿ ತೋರಿಸಪ್ಪ ಎಂದು ಮನದಲ್ಲಿ ಹೇಳಿಕೊಂಡಳು. ನಿಮ್ಮ ಪರಿಚಯ ಮಾಡಿಕೊಂಡರೆ ಪ್ರಯಾಣದ ಕೊನೆಯಲ್ಲಿ ನಾವಿಬ್ಬರೂ ಒಳ್ಳೆಯ ಸ್ನೇಹಿತರಾಗಬಹುದೇನೋ, ಏನಂತೀರಿ ಎಂದು ನಗುತ್ತಾ ಕೇಳಿದಳು. ಈವರೆಗೂ ತನಿಹಾಳಿಗೆ ಅನುಷಾಳನ್ನು ಬಿಟ್ಟರೆ ಮತ್ತೆ ಯಾರೂ ಸ್ನೇಹಿತರು ಇರಲಿಲ್ಲ. ಅವಳಿಗೆ ಇಷ್ಟ ಇರಲಿಲ್ಲ ಅಂತ ಅಲ್ಲ, ಅವಳ ತಂದೆ ತಮ್ಮ ಅಂತಸ್ತಿಗೆ ಸರಿಸಮಾನಾದವರಲ್ಲಿ ಮಾತ್ರ ಗೆಳೆತನ ಮಾಡಬೇಕೆಂದು ಕಡಾಖಂಡಿತವಾಗಿ ಹೇಳಿದ್ದರು. ಹಾಗಾಗಿ ಅನುಷಾಳಲ್ಲಿ ಸ್ನೇಹಕ್ಕಾಗಿ ಕೈಚಾಚಿದ್ದಳು ತನಿಹಾ. ಗೌತಮಿಳನ್ನು ನೋಡಿದರೆ ಬಡ ಕುಟುಂಬದಿಂದ ಬಂದ ಯುವತಿಯಂತೆ ಕಾಣುತ್ತಾಳೆ. ರೈಲಿನಿಂದ ಇಳಿದ ಮೇಲೆ ನಾನ್ಯಾರೋ ಅವಳ್ಯಾರೋ, ಮಾತನಾಡುವುದರಲ್ಲಿ ತಪ್ಪೇನಿಲ್ಲ ಎಂದು ಪುಸ್ತಕವನ್ನು ಬ್ಯಾಗಿನಲ್ಲಿಟ್ಟು ತನ್ನ ಕೈ ಮಿಲಾಯಿಸಿದಳು ತನಿಹಾ. ತನಿಹಾಳ ಕೈ ಹಿಡಿದ ಗೌತಮಿಳ ಮನಸ್ಸು ಗರಿಬಿಚ್ಚಿ ಕುಣಿವ ನವಿಲಿನಂತಾಯಿತು. ಗೌತಮಿ ಯಾವ ಉದ್ದೇಶದಿಂದ ಇಲ್ಲಿ ಬಂದದ್ದು? ಅನುಷಾಳೊಂದಿಗೆ ಮಾಡಿದ್ದ ಚಾಲೆಂಜ್ ಏನೋ? ಅನುಷಾಳಿಗೆ ಗೌತಮಿ ಏನಾಗಬೇಕು? ನಿಮ್ಮ ಎಲ್ಲ ಪ್ರಶ್ನೆಗೂ ಮುಂದಿದೆ ಉತ್ತರ. ಚಾಯ್ ಚಾಯ್ ಎಂದು ಚಾಯ್ವಾಲ ಕೂಗುತ್ತಾ ಬಂದಾಗಲೇ ಇಬ್ಬರೂ ಕೈ ಕುಲುಕುವುದನ್ನು ಬಿಟ್ಟು ಸುಮ್ಮನಾದರು. ತನಿಹಾ, ಟೀ ಕುಡೀತೀರಾ ಎಂದು ಕೇಳಿದಾಗ ಸರಿ ಎನ್ನುವಂತೆ ತಲೆ ಅಲ್ಲಾಡಿಸಿದಳು. ಎರಡು ಟೀ ಎಂದು ಚಾಯ್ವಾಲನ ಬಳಿ ಟೀ ತೆಗೆದುಕೊಂಡಳು ಗೌತಮಿ.
ಯಾಕೆ ತನಿಹಾ, ಟೀ ಕುಡಿಯದೆ ಸುಮ್ಮನೆ ಕುಳಿತಿದ್ದೀರಾ? ಬೇರೆ ಏನಾದರೂ ಬೇಕಿತ್ತಾ ಎಂದು ಗೌತಮಿ ಕೇಳಿದಳು. ಅದು ನನಗೆ ಈ ತರಹದ ಟೀ ಕುಡಿದು ಅಭ್ಯಾಸವಿಲ್ಲ ಎಂದು ಮುಗ್ಧವಾಗಿಯೇ ನುಡಿದಿದ್ದಳು ತನಿಹಾ. ಅವಳ ಮಾತಿಗೆ ನಗು ಬಂದರೂ ತಡೆದುಕೊಂಡು ಅವಳ ಟೀನಲ್ಲಿ ಅದ್ದಿರುವ ಟೀ ಬ್ಯಾಗನ್ನು ಹೊರತೆಗೆದು ಹೀಗೆ ಕುಡಿಯುವಂತೆ ಕಣ್ಣಿನಲ್ಲಿ ಸೂಚಿಸಿದ್ದಳು ಗೌತಮಿ. ತನಿಹಾ ಹೊರಟಿರುವುದು ಮೈಸೂರಿಗೆಂದು ಅನುಷಾಳಿಂದ ತಿಳಿದಿದ್ದರೂ ಚಾಲೆಂಜ್ನಲ್ಲಿ ಗೆಲ್ಲಬೇಕೆಂದರೆ ತನಿಹಾಳನ್ನು ಮಾತಿಗೆಳೆಯುವುದು ಅವಶ್ಯಕವಾಗಿತ್ತು. ಹೌದು, ನಿಮ್ಮ ಪ್ರಯಾಣ ಯಾವ ಕಡೆ ಎಂದು ಕೇಳಿಯೇ ಬಿಟ್ಟಳು ಗೌತಮಿ. ಮೈಸೂರಿಗೆ ಎಂದು ಚುಟುಕಾಗಿ ಉತ್ತರಿಸಿದಳು ತನಿಹಾ. ವಾವ್, ನಾನು ಮೈಸೂರಿಗೆ ಹೊರಟಿದ್ದು. ನನಗೂ ಸುತ್ತಾಡುವುದೆಂದರೆ ತುಂಬಾ ಇಷ್ಟ. ಆದರೆ ಫ್ರೆಂಡ್ಸ್ ಜೊತೆ. ಅವರು ಕೈಕೊಟ್ಟ ಕಾರಣದಿಂದ ಒಬ್ಬಳೇ ಬರಬೇಕಾಗಿ ಬಂತು. ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ನಾವಿಬ್ಬರೂ ಒಟ್ಟಿಗೆ ಮೈಸೂರನ್ನು ಸುತ್ತಾಡಬಹುದು, ಏನಂತೀರಿ? ಅದೇ ಮುಗುಳ್ನಗು ತನಿಹಾಳ ಮುಖದಲ್ಲಿ. ಒಪ್ಪಿಗೆ ಎನ್ನುವಂತೆ ತಲೆ ಅಲ್ಲಾಡಿಸಿದಳು ತನಿಹಾ. ಮಾತಾಡಿದ್ರೆ ಯಾರಾದ್ರೂ ಮುತ್ತುದುರುತ್ತೆ ಅಂತ ಹೇಳಿದ್ದಾರಾ ಹೇಗೆ? ನಾನೇನು ನಿಮ್ಮನ್ನ ನುಂಗಿ ಬಿಡಲ್ಲ, ಮಾತನಾಡಿದಷ್ಟು ಮನಸ್ಸು ಹಗುರ ಆಗುತ್ತೆ ಅಂತ ನನ್ನ ಅಮ್ಮ ಹೇಳ್ತಾರೆ. ನೀವ್ ಹೀಗೆ ಸುಮ್ಮನೆ ಕುಳಿತುಕೊಂಡ್ರೆ ನನಗೆ ಬೋರ್ ಆಗುತ್ತೆ ಎಂದು ಮುಖ ಚಿಕ್ಕದು ಮಾಡಿ ಕುಳಿತುಕೊಂಡಳು ಗೌತಮಿ. ಆಗಲ್ಲ ಗೌತಮಿ, ನಾನು ಮೊದಲಿನಿಂದಲೂ ಮಾತನಾಡುವುದು ಕಡಿಮೆ ಎಂದಳು ತನಿಹಾ. ಈ ಗೌತಮಿಳ ಜೊತೆ ಇದ್ರೆ ಕಲ್ಲು ಮಾತಾಡುತ್ತೆ ಅಂತ ಇಲ್ಲದ ಕಾಲರ್ ಆರಿಸಿಕೊಳ್ಳುತ್ತಿದ್ದಳು ಗೌತಮಿ. ಅವಳ ರೀತಿಗೆ ಗಟ್ಟಿಯಾಗಿ ನಕ್ಕೇ ಬಿಟ್ಟಳು ತನಿಹಾ. ಅವಳನ್ನ ಹಾಗೇ ನೋಡುತ್ತಾ ಕಳೆದೇ ಹೋದಳು ಗೌತಮಿ. ತನಿಹಾ ಗೌತಮಿ ಎಂದು ಭುಜ ಅಲ್ಲಾಡಿಸಿ ಕರೆದಾಗಲೇ ವಾಸ್ತವಕ್ಕೆ ಬಂದಳು. ಅದು ಏನಿಲ್ಲ ತನಿಹಾ, ನೀನ್ ನಗ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ನಿನ್ನ ಮದುವೆ ಆಗುವ ಹುಡುಗ ತುಂಬಾ ಅದೃಷ್ಟವಂತ. ಗೌತಮಿಳ ಮಾತಿಗೆ ತನಿಹಾಳ ಕದುಪುಗಳು ಕೆಂಪಾದವು. ಅಂತಾಕ್ಷರಿ ಹಾಡೋಣವ ತನಿಹಾ? ಅಯ್ಯೋ, ನನಗೆ ಹಾಡೆಲ್ಲ ಬರಲ್ಲ, ಪುಸ್ತಕ ಮಾತ್ರ ಓದುವುದು ನನ್ನ ಹವ್ಯಾಸ. ಸರಿ, ಹಾಗಾದ್ರೆ ನಿಮ್ಮ ಬಗ್ಗೆ ಹೇಳಿ, ಹಾಗೆ ನಾನು ಕೂಡ ನನ್ನ ಬಗ್ಗೆ ಹೇಳ್ತೇನೆ ಎಂದಳು ಗೌತಮಿ. ಸ್ವಲ್ಪ ಸಮಯ ಸುಮ್ಮನೆ ಕುಳಿತುಕೊಂಡಳು ತನಿಹಾ. ನನ್ನ ಹತ್ರ ಹೇಳಿಕೊಳ್ಳಲು ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡಿ. ಹಾಗೇನಿಲ್ಲ ಗೌತಮಿ, ನನಗಿರುವುದು ಒಬ್ಬಳೇ ಬೆಸ್ಟ್ ಫ್ರೆಂಡ್ ಅನುಷಾ ಅಂತ. ಅವಳಿಗೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಇವತ್ತು ನಿಮ್ಮ ಪರಿಚಯದ ನಂತರ ಎಷ್ಟೋ ವರ್ಷದಿಂದ ನನ್ನ ಮನಸ್ಸಿನಲ್ಲಿದ್ದದ್ದನ್ನು ಹೇಳಬೇಕೆನಿಸುತ್ತಿದೆ. ಎಲ್ಲಿಂದ ಹೇಳಲಿ ಅಂತ ಯೋಚಿಸ್ತಾ ಇದ್ದೆ. ನಾನು ಹುಟ್ಟಿದಾಗಲೇ ತಾಯಿಯನ್ನು ಕಳೆದುಕೊಂಡೆ. ನನ್ನ ಡ್ಯಾಡ್ ಯಾವುದರಲ್ಲೂ ಕಡಿಮೆ ಆಗದೇ ಇರುವ ಹಾಗೆ ಕೈಕಾಲಿಗೊಂದು ಆಳು ಅನ್ನುವ ಹಾಗೆ ನೋಡಿಕೊಳ್ಳುತ್ತಿದ್ದರು. ಆಯಾ ಸಾವಿತ್ರಮ್ಮ ಅಮ್ಮನ ಹಾಗೆ ಆರೈಕೆ ಮಾಡಿ ಪ್ರೀತಿ ತೋರಿಸುತ್ತಿದ್ದರು. ಸಾವಿತ್ರಮ್ಮನ ಮಗನಿಗೆ ಕೆಲಸ ಸಿಕ್ಕ ಮೇಲೆ ಅವರ ಮಗ ಬಂದು ಕರೆದುಕೊಂಡು ಹೋದರು. ನನಗಂತೂ ಮತ್ತೊಮ್ಮೆ ತಾಯಿಯನ್ನು ಕಳೆದುಕೊಂಡ ಹಾಗಾಯಿತು ಎಂದು ಕಣ್ಣೊರೆಸಿಕೊಳ್ಳುತ್ತಾ ಮುಂದುವರೆಸಿದಳು. ಅಳಬೇಡ ತನಿಹಾ ಎಂದು ಗೌತಮಿ ಸಮಾಧಾನ ಮಾಡಿದಳು. ಡ್ಯಾಡ್ ನನ್ನನ್ನು ಬೋರ್ಡಿಂಗ್ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿದ್ರು. ಓದುವುದನ್ನು ಬಿಟ್ಟು ಯಾರ ಜೊತೆನೂ ನನಗೆ ಮಾತನಾಡಬೇಕೆನಿಸುತ್ತಿರಲಿಲ್ಲ. ಅಲ್ಲಿಯೂ ಯಾರೂ ಗೆಳೆಯರಂತಿರಲಿಲ್ಲ. ಅಗತ್ಯ ಇರುವಷ್ಟು ಮಾತು. ನನ್ನ ಜೊತೆಗಿರುವವರ ತಂದೆ ತಾಯಿ ಆಗಾಗ ಬಂದು ಹೋಗುತ್ತಿರುವಾಗ ಅಮ್ಮನ ನೆನಪು ತುಂಬ ಕಾಡುತ್ತಿತ್ತು. ನನ್ನ ಡ್ಯಾಡ್ ಯಾವಾಗಲೂ ಬಿಸ್ನೆಸ್ ಅಂತ ಅದರಲ್ಲಿ ಮುಳುಗುತ್ತಿದ್ದರು. ಜೀವನದಲ್ಲಿ ಮೊದಲ ಸಲ ನನಗೆ ಜೀವನದ ಮೇಲೆ ಜಿಗುಪ್ಸೆ ಬಂದಿದ್ದು ಗೌತಮಿ ಎಂದು ಮುಂದೆ ಹೇಳಲಾಗದೆ ದುಃಖ ಉಮ್ಮಳಿಸಿ ಬಂತು ತನಿಹಾಳಿಗೆ. ಸಮಾಧಾನ ಮಾಡಿಕೋ ತನಿಹಾ, ದೇವರು ಒಂದು ಕೊಟ್ಟಾಗ ಇನ್ನೊಂದನ್ನು ಕಿತ್ತುಕೊಳ್ಳುತ್ತಾನೆ. ಕಳೆದುಕೊಂಡಿರುವುದರ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಮುಂದಿನ ಜೀವನದ ಕುರಿತು ಯೋಚಿಸಬೇಕು. ನೀನು ನಿನ್ನ ತಾಯಿಯನ್ನು ಕಳೆದುಕೊಂಡಾಗ ಸಾವಿತ್ರಮ್ಮನಲ್ಲಿ ನಿನ್ನ ತಾಯಿಯ ಪ್ರೀತಿ ಕಾಣಲಿಲ್ಲವೇ? ಹಾಗೆಯೇ ಸ್ನೇಹಿತರನ್ನು ಸಂಪಾದಿಸು. ಅವರ ಜೊತೆಯಲ್ಲಿ ತರಳೆ ತಮಾಷೆ ಮಾಡುತ್ತಾ ನೀನು ಸಂತೋಷದಿಂದ ಇರಬಹುದು. ನಾನು ಹೀಗೆ ಹೇಳುತ್ತೇನೆಂದು ತಪ್ಪು ತಿಳಿಯಬೇಡ. ನಿನ್ನ ಡ್ಯಾಡ್ಗೆ ಬಿಸ್ನೆಸ್ ಬಿಟ್ಟರೆ ಬೇರೇನೂ ಬೇಡ. ಇನ್ನು ಮುಂದೆ ಕೂಡ ನಿನಗೆ ಟೈಮ್ ಕೊಡೋದು ಕಷ್ಟ. Yes, you are right. ಹೌದು, ನಿನಗ್ಯಾಕೆ ಜೀವನದ ಮೇಲೆ ಜಿಗುಪ್ಸೆ ಬಂದಿದ್ದು ಎಂದು ಕೇಳಿದಳು ಗೌತಮಿ. ನಾನು ಮೊದಲ ಸಲ ಮೈನೆರೆದಾಗ ನನಗೆ ತಾಯಿಯ ಅವಶ್ಯಕತೆ ತುಂಬ ಇತ್ತು. ಅಲ್ಲಿರುವ ಆಯ ನನ್ನ ಜೊತೆ ಇದ್ದಿದ್ದು. ನನ್ನ ಡ್ಯಾಡ್ ಕೂಡ ಆ ಸಂದರ್ಭದಲ್ಲಿ ನನ್ನ ಬಂದು ನೋಡಲಿಲ್ಲ. ನಾನು ಅನಾಥಳು ಎನ್ನುವ ಭಾವನೆ ನನ್ನಲ್ಲಿ ಮೂಡಿತು. ನಾನು ಯಾರಿಗಾಗಿ ಬದುಕಬೇಕು ಎಂದು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದೆ. ಯಾವುದೋ ಪುಸ್ತಕದಲ್ಲಿ ಓದಿದ ನೆನಪಾಯಿತು, ಆತ್ಮಹತ್ಯೆ ಮಹಾಪಾಪ ಎಂದು. ಮನುಷ್ಯ ಜನ್ಮ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು. ಇಂತಹ ಜನ್ಮವನ್ನು ನಾನು ಅರ್ಧದಲ್ಲೇ ಬಿಟ್ಟು ಹೋಗುವುದು ಸರಿಯಲ್ಲ ಅನ್ನಿಸಿತು. ಏನಾದರೂ ಸಾಧಿಸಿಯೇ ಹೋಗಬೇಕು ಎನ್ನುವ ಛಲ ಹುಟ್ಟಿತು. ಎಲ್ಲ ಕಷ್ಟಗಳಿಗೂ ಸಾವೊಂದೇ ಪರಿಹಾರವಲ್ಲ ಎಂದು ಅದರ ಬಗ್ಗೆ ಯೋಚಿಸುವುದನ್ನು ಬಿಟ್ಟುಬಿಟ್ಟೆ. ನನ್ನ ಸಮಯವನ್ನು ಹೆಚ್ಚಾಗಿ ಪುಸ್ತಕ ಓದುವುದರಿಂದ ಕಳೆಯುತ್ತಿದ್ದೆ. ಕಾಲೇಜು ಸೇರಿಕೊಳ್ಳುವಾಗ ಡ್ಯಾಡ್ ಹತ್ರ ಮನೆಯಲ್ಲಿ ಇರುವುದಾಗಿ ಹಠ ಮಾಡಿದಾಗ ಅವರು ಒಪ್ಪಿಕೊಂಡರು. ಒಮ್ಮೆ ಮಂಗಳೂರಿನಲ್ಲಿ ಸಾವಿತ್ರಮ್ಮ ಮತ್ತೆ ಅವರ ಮಗ ಸಿಕ್ಕರು. ನಾನೇ ಹೋಗಿ ಮಾತನಾಡಿದೆ. ಸ್ವಲ್ಪ ಹೊತ್ತಿನ ಮೊದಲು ಅವರ ಮುಖದಲ್ಲಿದ್ದ ಚಿಂತೆ ನನ್ನನ್ನು ನೋಡಿದ ಮೇಲೆ ದೂರವಾಗಿತ್ತು. ಅವರ ಮಗನ ಕೈಯಲ್ಲಿ ದೊಡ್ಡದೊಂದು ಬ್ಯಾಗ್ ಇತ್ತು. ಎಲ್ಲಿಗಾದರೂ ಹೊರಟಿದ್ರಾ ಎಂದು ಕೇಳಿದಾಗ ಅವರಿಗೆ ಇರಿಸುಮುರುಸಾಯಿತು. ಸ್ವಲ್ಪ ಸಮಯದ ನಂತರ ಅವರ ಮಗನೇ ಹೇಳಿದ ವೃದ್ಧಾಶ್ರಮಕ್ಕೆಂದು. ನನಗೆ ಸಾವಿತ್ರಮ್ಮನ ಪರಿಸ್ಥಿತಿ ನೋಡಿ ತುಂಬ ಬೇಸರವಾಯಿತು. ಅವನೇ ಮುಂದುವರಿಸಿದ, ನನ್ನ ಹೆಂಡತಿಗೆ ಅಮ್ಮ ನಮ್ಮ ಜೊತೆ ಇರುವುದು ಇಷ್ಟ ಇಲ್ಲ. ದಿನಾ ಮನೆಯಲ್ಲಿ ಜಗಳ. ನಾನು ಅವಳಿಗೆ ಡಿವೋರ್ಸ್ ಕೊಡಬೇಕೆಂದು ನಿರ್ಧರಿಸಿದ್ದೆ. ಆದರೆ ಅಮ್ಮ ಮತ್ತು ನಾನು ದಿನಾ ಅವಳಿಗೆ ಟಾರ್ಚರ್ ಕೊಡ್ತಿದ್ದೀವಿ ಎಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಬೆದರಿಕೆ ಹಾಕಿದ್ಲು. ನಂತರವೂ ನಾನು ಡಿವೋರ್ಸ್ ಕೊಡಲು ಪ್ರಯತ್ನ ಪಟ್ಟರೆ ನನ್ನ ಮಗನನ್ನು ಇನ್ನು ಯಾವತ್ತೂ ನಾನು ನೋಡದ ಹಾಗೆ ದೂರ ಕರೆದುಕೊಂಡು ಹೋಗುತ್ತೇನೆ ಎಂದು ಎದುರಿಸಿದಳು. ಮಗನೂ ಬೇಕು, ತಾಯಿಯೂ ಬೇಕು. ಏನು ಮಾಡುವುದೆಂದು ತೋಚದಿದ್ದಾಗ ಅಮ್ಮನೇ ಬಂದು ವೃದ್ಧಾಶ್ರಮಕ್ಕೆ ಸೇರಿಸು ಎಂದು ಕೇಳಿಕೊಂಡರು. ಛೇ, ಮದುವೆ ಆದ ಮೇಲೆ ಈ ಹೆಂಗಸರು ಹೀಗೆ ಯಾಕೆ ಬದಲಾಗುತ್ತಾರೋ? ಅವರ ತಂದೆ ತಾಯಿಯನ್ನು ಅಣ್ಣ ಅಥವಾ ತಮ್ಮನ ಹೆಂಡತಿ ವೃದ್ಧಾಶ್ರಮಕ್ಕೆ ಕಳುಹಿಸಿದರೆ ಅವರಿಗೆ ಎಷ್ಟು ದುಃಖ ಆಗುತ್ತೆ ಅಂತ ಯೋಚಿಸಿದರೆ, ಅಥವಾ ತನ್ನ ಮಗನೇ ಮುಂದೊಂದು ದಿನ ಹೆಂಡತಿ ಮಾತು ಕೇಳಿ ತನ್ನನ್ನೇ ವೃದ್ಧಾಶ್ರಮಕ್ಕೆ ಸೇರಿಸಿದರೆ ಎನ್ನುವ ಆಲೋಚನೆ ಮಾಡಿದ್ದಲ್ಲಿ ವೃದ್ಧಾಶ್ರಮಗಳೇ ಇರುತ್ತಿರಲಿಲ್ಲವೇನೋ ಅಲ್ವಾ ತನಿಹಾ ಎಂದು ಗೌತಮಿ ಅವಳ ಅಭಿಪ್ರಾಯ ಹೇಳಿದಳು. ನಿಜ ಗೌತಮಿ, ಎಲ್ಲರೂ ನಿಮ್ಮ ಹಾಗೆ ಯೋಚಿಸಿದರೆ ನೀವು ಹೇಳಿದ ಹಾಗೆ ವೃದ್ಧಾಶ್ರಮಗಳೇ ಇರುತ್ತಿರಲಿಲ್ಲವೇನೋ. ನಾನು ಸಾವಿತ್ರಮ್ಮಳನ್ನು ನನ್ನ ಜೊತೆ ಬರುವಂತೆ ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿಕೊಂಡರು. ಅವರ ಮಗನಿಗೆ ತಾಯಿ ಕೆಲಸ ಮಾಡುವುದು ಸ್ವಲ್ಪವೂ ಇಷ್ಟ ಇರಲಿಲ್ಲ. ಅದನ್ನೇ ನನ್ನ ಬಳಿ ಹೇಳಿಕೊಂಡರು. ನನಗೂ ಅವರಲ್ಲಿ ಕೆಲಸ ಮಾಡಿಸುವ ಯಾವುದೇ ಇರಾದೆ ಇರಲಿಲ್ಲ. ನಾನು ಹುಟ್ಟಿದಾಗ ತಾಯಿಯನ್ನು ಕಳೆದುಕೊಂಡಾಗ ನಿಮ್ಮ ಅಮ್ಮ ನನಗೆ ತಾಯಿಯ ಪ್ರೀತಿಯನ್ನು ತೋರಿಸಿದ್ದಾರೆ. ಈಗ ಅವರನ್ನು ಸುಖವಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಮನೆಯಲ್ಲಿ ಬೇಕಾದಷ್ಟು ಕೆಲಸದವರಿದ್ದಾರೆ ಎಂದೆ. ಆಗ ಅವನಿಗೆ ಸಮಾಧಾನವಾಯಿತು. ಇನ್ನು ಮುಂದಾದರೂ ತಾಯಿ ಸುಖವಾಗಿರುತ್ತಾಳೆಂದು ದುಃಖವೂ ಆಯಿತು. ಮಗನಾಗಿ ಜವಾಬ್ದಾರಿಯಿಂದ ದೂರ ಸರಿಯುತ್ತಿರುವೆನೆಂದು ತಾಯಿಯನ್ನ ನನ್ನ ಕೈಗೆ ಒಪ್ಪಿಸಿ ಹೊರಟು ಹೋದನು. ಈಗ ಅವರ ಮಗ ಆಗಾಗ ಬಂದು ನೋಡಿ ಹೋಗ್ತಾನೆ. ದೂರ ಇದ್ದರೂ ಬಂದಾಗ ತಾಯಿ ಮಗ ಸಂತೋಷದಿಂದ ಕಾಲ ಕಳೆಯುತ್ತಾರೆ. ತುಂಬಾ ಒಳ್ಳೆಯ ಕೆಲಸ ಮಾಡಿದ್ರಿ ತನಿಹಾ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದಳು ಗೌತಮಿ. ನಿಮ್ಮ ಡ್ಯಾಡ್ ಏನೂ ಹೇಳಲಿಲ್ವಾ? ಅವರಿಗೆ ಮನೆಯಲ್ಲಿ ಏನು ನಡೆಯುತ್ತೆ, ಯಾರು ಬಂದು ಹೋಗುತ್ತಾರೆ ಎಂದು ತಿಳಿದುಕೊಳ್ಳುವ ಆಸಕ್ತಿ ಇಲ್ಲ. ಅವರಿಗೆ ಸಂಪಾದನೆ ಮಾಡುವುದು ಬಿಟ್ಟರೆ ಬೇರೇನೂ ಬೇಡ. ನಾನು ಕೇಳಿದಷ್ಟು ಹಣವನ್ನು ಯಾಕೆ ಎಂದು ಕೇಳದೆ ಕೊಟ್ಟು ಬಿಡುತ್ತಾರೆ. ಅವರು ಕೊಟ್ಟ ಹಣದಿಂದ ಸಣ್ಣ ಅನಾಥಾಶ್ರಮ ನಡೆಸುತ್ತಿದ್ದೇನೆ. ಸಾವಿತ್ರಮ್ಮ ಮೊಮ್ಮಗನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದರು ಎಂದು ಒಂದು ಸಲ ಕರೆದುಕೊಂಡು ಹೋಗಿದ್ದೆ. ಆ ದಿನದಿಂದ ಅವರು ಅನಾಥಾಶ್ರಮದ ಮಕ್ಕಳ ಜೊತೆ ಅಲ್ಲೇ ಇದ್ದಾರೆ. ಆ ಮಕ್ಕಳಿಗೂ ಅಜ್ಜಿ ಸಿಕ್ಕಷ್ಟು ಸಂತೋಷ. ಆ ಮಕ್ಕಳಲ್ಲಿ ತನ್ನ ಮೊಮ್ಮಗನನ್ನು ಕಂಡುಕೊಂಡು ಕಾಲ ಕಳೆಯುತ್ತಿದ್ದಾರೆ. Wow, you are really great Taniha ಎಂದು ಅಪ್ಪಿಕೊಂಡಳು ಗೌತಮಿ. ಅದೇ ಸಮಯಕ್ಕೆ ಸರಿಯಾಗಿ ಗೌತಮಿಳ ವಿಗ್ ಕೆಳಗೆ ಬಿತ್ತು. ಅವನ ನಿಜರೂಪ ತನಿಹಾಳ ಎದುರು ಬಯಲಾಯಿತು. ತನಿಹಾ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು.
ಬೈಯಬೇಕೆಂದ ಮಾತೆಲ್ಲ ಗಂಟಲಲ್ಲೇ ಉಳಿದು ಹೋಯಿತು. ಇಬ್ಬರಲ್ಲೂ ಮೌನ. ಮೈಸೂರು ತಲುಪಿಬಿಟ್ಟರು. ಧ್ವನಿಯನ್ನು ಸರಿಪಡಿಸಿಕೊಳ್ಳುತ್ತಾ, I am really sorry Taniha. ನನ್ನ ಹೆಸರು ಗೌತಮ್, ಅನುಷಾಳ ಅಣ್ಣ. ಯಾವುದೇ ಕೆಟ್ಟ ಉದ್ದೇಶದಿಂದ ನಾನು ಹುಡುಗಿಯ ವೇಷ ಹಾಕಿ ಬಂದಿಲ್ಲ. ನನ್ನಲ್ಲಿ ನಂಬಿಕೆ ಇದ್ದರೆ ದಯವಿಟ್ಟು ನನ್ನ ಜೊತೆ ಬನ್ನಿ ಪ್ಲೀಸ್ ಎಂದು ಬೇಡಿಕೊಂಡನು. ಅವನು ಈವರೆಗೂ ತನ್ನ ಬಳಿ ಕೆಟ್ಟದಾಗಿ ವರ್ತಿಸಲಿಲ್ಲ. ಅನುಷಾಳ ಅಣ್ಣ ಅಂದರೆ ಅವನ ಉದ್ದೇಶ ಕೆಟ್ಟದಾಗಿ ಇರಲಿಕ್ಕೆ ಸಾಧ್ಯವಿಲ್ಲ ಎಂದು ಆಲೋಚಿಸತೊಡಗಿದಳು ತನಿಹಾ. ಯಾಕೆ ತನಿಹಾ, ಇನ್ನೂ ನನ್ನ ಮೇಲೆ ನಂಬಿಕೆ ಬರಲಿಲ್ವಾ? ಆಗಲ್ಲ ಗೌತಮಿ. ಸಾರಿ ಗೌತಮ್, ಕೆಳಗೆ ಬಿದ್ದ ವಿಗ್ ಫಸ್ಟ್ ಹಾಕಿಕೊಳ್ಳಿ, ಇಲ್ಲ ಅಂದ್ರೆ ಜನ ತಪ್ಪು ತಿಳಿಯಬಹುದು ನಿಮ್ಮನ್ನ ಎಂದು ನಕ್ಕಳು. ಇಬ್ಬರೂ ನಕ್ಕು ರೈಲ್ವೆ ಸ್ಟೇಷನ್ನಿಂದ ಹೊರಬಂದರು. ತನಿಹಾ ಮೊದಲೇ ಬುಕ್ ಮಾಡಿರುವ 5 ಸ್ಟಾರ್ ಹೋಟೆಲ್ಗೆ ಕ್ಯಾಬ್ ಬುಕ್ ಮಾಡಿ ಬಂದಿಳಿದರು. ಇನ್ನೊಂದು ರೂಮ್ ಕೇಳಿದಾಗ ನಾಳೆ ಬೆಳಗ್ಗೆ ಸಿಗುತ್ತದೆ, ಈಗ ಯಾವುದೇ ರೂಮ್ ಖಾಲಿ ಇಲ್ಲ ಎಂದಳು ರಿಸೆಪ್ಷನ್ನಲ್ಲಿ ಕುಳಿತ ಹುಡುಗಿ. ಸದ್ಯಕ್ಕೆ ನಿಮ್ಮ ರೂಮ್ಗೆ ಹೋಗೋಣ, ಮೊದಲು ಈ ಹುಡುಗಿಯ ವೇಷ ತೆಗೆಯಬೇಕು, ಆಮೇಲೆ ನಾನು ಬೇರೆ ಹೋಟೆಲ್ಗೆ ಹೋಗುತ್ತೇನೆ ಎಂದನು ಗೌತಮ್. ಸರಿ ಎಂದಳು ತನಿಹಾ. ಅವಳಿಗೂ ಅವನ ನಿಜರೂಪ ನೋಡಬೇಕಿತ್ತು. ಇಬ್ಬರೂ ರೂಮ್ ಹೊಕ್ಕರು. ತುಂಬಾ ದೊಡ್ಡದಾದ ರೂಮ್, ಪಕ್ಕದಲ್ಲಿ ಡ್ರೆಸ್ಸಿಂಗ್ ರೂಮ್, ಅದಕ್ಕೆ ಅಂಟಿಕೊಂಡೇ ಬಾತ್ರೂಮ್, ಇನ್ನೊಂದು ಕಡೆಯಿಂದ ವಿಶಾಲವಾದ ಬಾಲ್ಕನಿ. ಗೌತಮ್ ಬಟ್ಟೆ ಬದಲಾಯಿಸಲು ಡ್ರೆಸ್ಸಿಂಗ್ ರೂಮ್ಗೆ ಹೋದನು. ತನಿಹಾ ಬಾಲ್ಕನಿಯಲ್ಲಿ ಹೋಗಿ ಕುಳಿತುಕೊಂಡಳು. ಅವನು ಡ್ರೆಸ್ ಚೇಂಜ್ ಮಾಡಿ ಬರುವಾಗ ಅವನ ಮೊಬೈಲ್ಗೆ ಅನುಷಾಳಿಂದ ಕರೆ ಬಂದಿತ್ತು. ಅವನು ಕರೆ ಸ್ವೀಕರಿಸುತ್ತಾ ತನಿಹಾ ಇದ್ದಲ್ಲಿ ಹೋದನು. ಅವನನ್ನ ನೋಡಿ ಕಳೆದೇ ಹೋದಳು ತನಿಹಾ. ಎಲ್ಲಿದ್ದೀಯಾ ಅಣ್ಣ ನೀನು? ಎಷ್ಟು ಸಲ ಕಾಲ್ ಮಾಡಿದ್ದೆ ಗೊತ್ತಾ? ಯಾಕೆ ಚಾಲೆಂಜಲ್ಲಿ ಸೋತು ಹೋದೆಯೋ ಹೇಗೆ ಎಂದು ಅನುಷಾ ಒಂದರ ಮೇಲೆ ಒಂದರಂತೆ ಪ್ರಶ್ನೆ ಕೇಳುತ್ತಿದ್ದಳು. ಕೂಲ್ ಡೌನ್, ಅದೆಷ್ಟು ಅಂತ ಮಾತಾಡ್ತೀಯೇ? ನೀನ್ ಕಾಲ್ ಮಾಡ್ತೀಯಾ ಅಂತಾನೆ ಮೊಬೈಲ್ ಸೈಲೆಂಟ್ನಲ್ಲಿ ಇಟ್ಟಿದ್ದೆ. ಮತ್ತೆ ಈ ಗೌತಮ್ ಈವರೆಗೂ ಯಾವ ಚಾಲೆಂಜ್ನಲ್ಲೂ ಸೋಲಲಿಲ್ಲ, ಸೋಲುವುದೂ ಇಲ್ಲ ಎಂದು ಕಾಲರ್ ಆರಿಸಿಕೊಳ್ಳುತ್ತಿದ್ದ. ನಾನು ಈಗ ನಿನ್ನ ಫ್ರೆಂಡ್ ಜೊತೆಯಲ್ಲಿ ಇದ್ದೇನೆ. ಈಗ ಆದ್ರೂ ಗೊತ್ತಾಯ್ತಾ ನನ್ನ ಕೆಪಾಸಿಟಿ ಏನು ಅಂತ? ನಿನ್ನತ್ರ ಆಮೇಲೆ ಮಾತಾಡ್ತೇನೆ ಎಂದು ಅನುಷಾ ಪ್ರಶ್ನೆ ಕೇಳುವ ಮೊದಲೇ ಅನುಷಾಳೇ ಕಾಲ್ ಮಾಡಿದ್ದು. ಅಣ್ಣ ತಂಗಿ ಏನು ಚಾಲೆಂಜ್ ಮಾಡಿಕೊಂಡಿದ್ದಾರೆ ಎಂದು ತಿಳಿಯದಷ್ಟು ದಡ್ಡಿ ಅಲ್ಲ ತನಿಹಾ. ಒಳಗೆ ಹೋಗಬೇಕೆಂದು ತನಿಹಾ ಅಲ್ಲಿಂದ ಎದ್ದು ನಿಲ್ಲುವುದಕ್ಕೂ ಗೌತಮ್ ತಿರುಗುವುದಕ್ಕೂ ಸರಿ ಹೋಗಿತ್ತು. ಬೀಳಲಿರುವ ತನಿಹಾಳನ್ನು ತನ್ನ ತೋಳತೆಕ್ಕೆಯಲ್ಲಿ ಬಂಧಿಸಿದ್ದ ಗೌತಮ್. ಇಬ್ಬರೂ ಕಣ್ಣು ಮಿಟುಕಿಸದೆ ಒಬ್ಬರನ್ನೊಬ್ಬರು ನೋಡುತ್ತಾ ಹಾಗೇ ಇದ್ದರು. ಅಷ್ಟು ಹತ್ತಿರದಿಂದ ನೋಡುವಾಗ ಇಬ್ಬರಲ್ಲೂ ಏನೋ ಮಧುರವಾದ ಭಾವನೆ. ಅಷ್ಟರಲ್ಲಿ ರೂಮ್ ಕಾಲಿಂಗ್ ಬೆಲ್ ಆಯ್ತು. ತನಿಹಾ ಅವರಿಂದ ದೂರ ಸರಿದಳು. ಗೌತಮ್ ಹೋಗಿ ಬಾಗಿಲು ತೆರೆದ. ವೈಟರ್ ಕಾಫಿ ಹಿಡಿದು ಬಂದಿದ್ದ.
ನಾನೇ ಆರ್ಡರ್ ಮಾಡಿದ್ದು ಎಂದಳು ತನಿಹಾ. ಇಬ್ಬರೂ ಬಾಲ್ಕನಿಯಲ್ಲಿ ಕುಳಿತು ಸೂರ್ಯಾಸ್ತ ನೋಡುತ್ತಾ ಕಾಫಿ ಹೀರುತ್ತಿದ್ದರು. ಗೌತಮ್ ಮಾತನಾಡಲು ಪ್ರಾರಂಭಿಸಿದ. ನಿಮಗೆ ಈಗಾಗಲೇ ತಿಳಿದಿದೆ ನಾನು ಅನುಷಾಳ ಅಣ್ಣ ಎಂದು. ನೀವು ಯಾರ ಜೊತೆನೋ ಜಾಸ್ತಿ ಮಾತನಾಡುವುದಿಲ್ಲ ಹಾಗೂ ಅನುಷಾಳಿಗೂ ನಿಮ್ಮ ಬಗ್ಗೆ ತಿಳಿಯುವ ಆಸಕ್ತಿ ಇತ್ತು. ಹಾಗಾಗಿ ನನ್ನ ಬಳಿ ಆ ಕೋತಿ ಚಾಲೆಂಜ್ ಮಾಡಿದ್ದಳು. ನಾನು ಗೌತಮ್ ಎಂದು ಪರಿಚಯಿಸಿಕೊಂಡರೆ ಎಲ್ಲಿ ನೀವು ನನ್ನ ಬಳಿ ಮಾತನಾಡುವುದಿಲ್ಲವೋ ಎಂದು ಗೌತಮಿ ಆಗಬೇಕಾಗಿ ಬಂತು. ಸ್ಕೂಲ್ ಡೇಸ್ನಿಂದಲೂ ಹುಡುಗಿಯ ಪಾತ್ರ ಮಾಡುತ್ತಿದ್ದೆ, ಹುಡುಗಿಯ ವಾಯ್ಸಲ್ಲಿ ಮಾತನಾಡುತ್ತಿದ್ದೆ. ಹಾಗಾಗಿ ನಿಮಗೆ ನಾನು ಹುಡುಗ ಎನ್ನುವುದು ತಿಳಿಯಲಿಲ್ಲ. ನನ್ನಿಂದ ನಿಮ್ಮ ಮನಸ್ಸಿಗೆ ಬೇಸರ ಆಗಿದ್ದರೆ ಕ್ಷಮೆ ಕೇಳುತ್ತೇನೆ ತನಿಹಾ ಎಂದು ಎರಡೂ ಕೈಯಲ್ಲಿ ಕಿವಿ ಹಿಡಿದು ಕ್ಷಮೆ ಕೇಳಿದನು. ಅವಳು ಮತ್ತೆ ಮೌನಗೌರಿಯಾದಳು. ಯಾಕೆ ತನಿಹಾ, ಏನೂ ಮಾತನಾಡ್ತಿಲ್ಲ? ನಿಮಗೆ ಬೇಸರ ಆಗಿದ್ದರೆ ಎರಡೇಟು ಹಾಕಿ, ಹೀಗೆ ಸುಮ್ಮನೆ ಕುಳಿತುಕೊಳ್ಳಬೇಡಿ ಪ್ಲೀಸ್. ನನಗೆ ಏನು ಮಾತನಾಡಬೇಕಂತ ತಿಳಿತಾ ಇಲ್ಲ ಗೌತಮ್. ಈವರೆಗೂ ಯಾರಲ್ಲೂ ಹೇಳಿರದ ವಿಷಯವನ್ನು ನಿಮ್ಮ ಬಳಿ ಹಂಚಿಕೊಂಡಿದ್ದೇನೆ. ನನ್ನ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿದ್ದೀರಾ. ನನಗೆ ಸಮಾಧಾನ ಮಾಡಿದ ರೀತಿ, ಸಾವಿತ್ರಮ್ಮನ್ನ ಅವರ ಸೊಸೆ ಹೊರಹಾಕಿದಾಗ ನೀವಾಡಿದ ಮಾತು, ನಾನು ಅನಾಥಾಶ್ರಮ ತೆರೆದಿದ್ದೇನೆ ಅಂದಾಗ ಪ್ರೋತ್ಸಾಹಿಸಿದ್ದು, ನೀವು ಗೌತಮ್ ಎನ್ನುವ ಸತ್ಯ ನನಗೆ ತಿಳಿದಾಗ ಕ್ಷಮೆ ಕೇಳಿದ ರೀತಿ, ಇದರಿಂದ ಗೊತ್ತಾಗುತ್ತೆ ನಿಮಗೆ ಹೆಣ್ಣಿನ ಬಗ್ಗೆ ಎಷ್ಟು ಗೌರವ ಇದೆ ಎಂದು. ನನ್ನ ಡ್ಯಾಡ್ ಬಿಟ್ಟರೆ ಈವರೆಗೂ ಯಾವ ಗಂಡಸರಲ್ಲೂ ನಾನು ಇಷ್ಟೊಂದು ಮಾತನಾಡಿದ್ದಿಲ್ಲ. ಈಗ ಮನಸ್ಸು ಬಿಚ್ಚಿ ಮಾತನಾಡುತ್ತಿದ್ದೇನೆ ಅಂದರೆ ಅದಕ್ಕೆ ನೀವೇ ಕಾರಣ. ನಿಮಗೆ ನಾನು ಸದಾ ಋಣಿ. Thank you Gautam ಎನ್ನುವಾಗ ಅವಳ ಕಣ್ಣು ತುಂಬಿ ಬಂದಿತ್ತು. ಗೌತಮ್ ಅವಳನ್ನು ಸಮಾಧಾನ ಮಾಡುವಾಗ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಿದ್ದವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು ಸಮಾಧಾನ ಮಾಡಿದನು. ಅತ್ತು ಅಲ್ಲೇ ಮಲಗಿಬಿಟ್ಟಳು. ಅವಳನ್ನು ಎತ್ತಿ ಹಾಸಿಗೆಯಲ್ಲಿ ಮಲಗಿಸಿ ಹೊರಡಬೇಕೆನ್ನುವಾಗ ಟೇಬಲ್ ಮೇಲಿದ್ದ ಅವಳ ಪರ್ಸ್ ಕೆಳಗೆ ಬಿತ್ತು. ಅದರಿಂದ ಬಿದ್ದ ವಸ್ತುವನ್ನು ನೋಡಿ ಹಾಗೆ ಇಟ್ಟು ಏನೋ ಉಳಿದವನಂತೆ ಖುಷಿಯಲ್ಲಿ ಹೊರಟು ಹೋದನು. ಗೌತಮ್ ಹಿಂತಿರುಗಿ ಬಂದಾಗ ತನಿಹಾ ಎದ್ದು ಕುಳಿತಿದ್ದಳು. ಮುಖದಲ್ಲಿ ಸಂತೋಷ ತುಂಬಿತ್ತು. ಅವನ ಕೈನಲ್ಲಿದ್ದ ಬಾಕ್ಸ್ ನೋಡಿ ಆಶ್ಚರ್ಯ ಆಯಿತು. ಬಾಲ್ಕನಿಗೆ ಕರೆದುಕೊಂಡು ಹೋದನು. ಹುಟ್ಟುಹಬ್ಬದ ಶುಭಾಶಯಗಳು ತನಿಹಾ ಎಂದು ಗಿಫ್ಟ್ ಬಾಕ್ಸ್ ಕೊಟ್ಟನು. ತನಿಹಾಳ ಡ್ಯಾಡ್ ಎಷ್ಟೇ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿ ಎಷ್ಟೇ ದೊಡ್ಡ ಗಿಫ್ಟ್ ಕೊಟ್ಟರೂ ಅವಳಿಗೆ ಇಷ್ಟು ಸಂತೋಷವಾಗಿರಲಿಲ್ಲ. ಗಿಫ್ಟ್ ಬಾಕ್ಸ್ ಓಪನ್ ಮಾಡುವಂತೆ ಕಣ್ಣಿನಲ್ಲಿ ಹೇಳಿದನು. ಅವಳು ಓಪನ್ ಮಾಡಿದಾಗ ಅದರಲ್ಲಿದ್ದ ಜೋಡಿ ಹಕ್ಕಿಗಳು ಹಾರಿ ಹೋದವು.
ಅವರು ನೋಡುತ್ತಿರುವ ಹಾಗೆ ಆಕಾಶದೆತ್ತರಕ್ಕೆ ಹೋಗಿ ಹಾರಾಡುತ್ತಿದ್ದವು. ಬಿಡುಗಡೆಯಾದ ಸಂಭ್ರಮ ಎದ್ದು ಕಾಣಿಸುತ್ತಿತ್ತು. ತನಿಹಾ ಗೌತಮ್ನನ್ನೇ ನೋಡುತ್ತಿದ್ದಳು. ನೀನು ಆ ಹಕ್ಕಿಗಳ ಹಾಗೆ ಸ್ವಚ್ಛಂದವಾಗಿ ಹಾರಾಡಬೇಕೆನ್ನುವುದು ನನ್ನ ಆಸೆ ತನಿಹಾ ಎಂದನು ಗೌತಮ್. ಖುಷಿಯಿಂದ ಓಡಿಬಂದು ತನಿಹಾ ಗೌತಮ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅವನು ಹಿಡಿತವನ್ನು ಇನ್ನೂ ಬಿಗಿಗೊಳಿಸಿದನು. ಸ್ವಲ್ಪ ಹೊತ್ತಿನ ನಂತರ ನಾಚಿಕೆಯಿಂದ ಅವನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಳು ತನಿಹಾ. ಅವನು ಬಿಡಲಿಲ್ಲ. ಪ್ಲೀಸ್ ಗೌತಮ್, ಬಿಡಿ ಎಂದಳು. ನನಗೆ ರಿಟರ್ನ್ ಗಿಫ್ಟ್ ಕೊಟ್ರೇನೆ ಬಿಡೋದು ಎಂದನು. ಅವಳಿಗೆ ಅರ್ಥ ಆಗಲಿಲ್ಲ. ಅವಳ ಕಿವಿಯಲ್ಲಿ ಪಿಸುಗುಟ್ಟಿದನು. ಅವನ ಬಿಸಿ ಉಸಿರಿಗೆ ಕರಗಿ ಹೋದಳು ಹುಡುಗಿ. ಇಲ್ಲ ಎಂದು ದೂರ ಸರಿದಳು. ಕ್ಷಣದಿಂದ ಕ್ಷಣಕ್ಕೆ ಅವಳ ಎದೆಯ ಬಡಿತ ಜಾಸ್ತಿಯಾಗುತ್ತಿತ್ತು. ಕೆಲವೊಮ್ಮೆ ಪ್ರೀತಿಯನ್ನು ಹೇಳಿಕೊಳ್ಳಬೇಕೆಂದಿಲ್ಲ, ಕಣ್ಣಿನಲ್ಲಿ ಅವರ ನಡವಳಿಕೆ, ಕಾಳಜಿಯಲ್ಲೇ ತಿಳಿದು ಹೋಗುತ್ತದೆ. ತನಿಹಾ ಗೌತಮ್ ಇಬ್ಬರಿಗೂ ಯಾವಾಗ ಹೇಗೆ ಪ್ರೀತಿ ಆಯ್ತೆಂತೂ ಗೊತ್ತಿಲ್ಲ. ಪ್ರೀತಿ ಆಗಿದ್ದಂತೂ ನಿಜ. ಸ್ವಲ್ಪ ಹೊತ್ತಿನ ನಂತರ ಸುಧಾರಿಸಿಕೊಂಡು ಕೇಳಿದಳು, ನಿಮಗೆ ಹೇಗೆ ತಿಳಿಯಿತು ಇವತ್ತು ನನ್ನ ಬರ್ತ್ಡೇ ಎಂದು? ನಿನ್ನ ಪರ್ಸಿನಲ್ಲಿದ್ದ ಐಡೆಂಟಿಟಿ ಕಾರ್ಡ್ ನೋಡಿ ಗೊತ್ತಾಯಿತು ಎಂದು ಹುಬ್ಬು ಹಾರಿಸಿದನು. ನೀವು ಬಂದ ಉದ್ದೇಶ ಈಡೇರಿತಾ? ರೈಲಿನಲ್ಲಿ ವಿಗ್ ಜಾರುವ ಮೊದಲೇ ಈಡೇರಿತ್ತು. ನಿನ್ನ ಜೊತೆ ಮಾತನಾಡುತ್ತಾ ಮನಸ್ಸು ಹಳಿ ತಪ್ಪಿದಾಗ ಹುಟ್ಟಿದ ಭಾವನೆ ಈಡೇರುವುದು ಬಾಕಿಯಿದೆ ಎಂದು ಕಣ್ಣು ಹೊಡೆದನು. ಅಷ್ಟರಲ್ಲಿ ಅನುಷಾ ವಿಡಿಯೋ ಕಾಲ್ ಮಾಡಿದಳು. ಇನ್ನು ಇವಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಕಾಲ್ ರಿಸೀವ್ ಮಾಡಿದವನು ಅವನು ಹೊರಟಾಗಿನಿಂದ ಇಲ್ಲಿಯವರೆಗೂ ನಡೆದ ಘಟನೆಯನ್ನು ತನ್ನ ತಂಗಿಯಲ್ಲಿ ಹೇಳಿಕೊಂಡನು. ತನಿಹಾಳಿಗೆ ನಾಚಿಕೆ, ಆದರೆ ಅನುಷಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಬ್ಬರಿಗೂ ಗುಡ್ ಲಕ್ ಹೇಳಿ ಕಾಲ್ ಕಟ್ ಮಾಡಿದಳು. ಆ ದಿನ ಇಬ್ಬರ ಜೀವನದಲ್ಲಿ ಮರೆಯಲಾಗದ ದಿನವಾಗಿತ್ತು. ಇಬ್ಬರೂ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿ ಬಂದಾಗ ರಿಸೆಪ್ಷನ್ನಲ್ಲಿರುವ ಹುಡುಗಿ ಕರೆದಳು. ಮೇಡಮ್, ಯಾರೋ ಅರ್ಜೆಂಟಾಗಿ ಚೆಕ್ಔಟ್ ಮಾಡಿದ್ದಾರೆ, ನಿಮಗೆ ಬೇಕಾದರೆ ರೂಮ್ ತೆಗೆದುಕೊಳ್ಳಬಹುದು ಎಂದಳು. Thank you ಎಂದು ಗೌತಮ್ ಇನ್ನೊಂದು ರೂಮಿನ ಕೀ ಪಡೆದು ತನಿಹಾಳನ್ನು ಅವಳ ರೂಮ್ನಲ್ಲಿ ಬಿಟ್ಟು ತನ್ನ ಬ್ಯಾಗ್ ಎತ್ತಿಕೊಳ್ಳುತ್ತಿರುವವನನ್ನು ತಡೆದಳು. ಒಂದು ವೇಳೆ ಇನ್ನೊಂದು ರೂಮ್ ಸಿಗದಿದ್ದರೆ ಏನ್ ಮಾಡುತ್ತಿದ್ರಿ ಎಂದು ಕೇಳಿದಳು ತನಿಹಾ. ಅವನು ಹೊರಗೆ ಹೋದಾಗ ಅಲ್ಲಿ ಹತ್ತಿರದಲ್ಲಿ ಇದ್ದ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದಾಗಿ ಮೊಬೈಲ್ನಲ್ಲಿದ್ದ ಕನ್ಫರ್ಮೇಷನ್ ಮೇಲ್ ತೋರಿಸಿದನು. ಅವಳು ಕೇಳಿದ ಪ್ರಶ್ನೆಗೆ ಅವಳಿಗೆ ನಾಚಿಕೆಯಾಯಿತು. ಗೌತಮ್ನ ಮೇಲಿದ್ದ ಗೌರವ ದುಪ್ಪಟ್ಟಾಯಿತು. ನೀನು ಇಲ್ಲೇ ಇರು ಅಂದ್ರೆ ಅನ್ನುವುದರಲ್ಲಿ ಅವನ ಬಾಯಿ ಮುಚ್ಚಿದ್ದಳು ತನಿಹಾ. ಅವಳನ್ನು ಬರಸೆಳೆದು ಹಣೆಗೆ ಹೂಮುತ್ತ ನೀಡಿ ಗುಡ್ ನೈಟ್ ಎಂದು ಹೇಳಿ ತನ್ನ ರೂಮಿಗೆ ಹೊರಟು ಹೋದನು.
ನಿದ್ರಾದೇವಿ ಇಬ್ಬರನ್ನೂ ನೋಡಿ ನಕ್ಕಂತಿತ್ತು. ಇನ್ನು ಮುಂದೆ ಇವರಿಗೆ ನನ್ನ ಅವಶ್ಯಕತೆ ಇಲ್ಲ ಎಂದು ಅಲ್ಲಿಂದ ಹೊರಟು ಹೋದಳು. ಗೌತಮ್ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ತನ್ನ ಮನದರಸಿಯನ್ನು ಹರಸಿ ಬಂದ. ಅವನು ಬಾಗಿಲು ಬಡಿಯುವುದಕ್ಕೂ ಅವಳು ತೆರೆಯುವುದಕ್ಕೂ ಸರಿ ಹೋಗಿತ್ತು. ನಿನ್ನೆಗಿಂತ ಇವತ್ತು ಚೆನ್ನಾಗಿ ಕಾಣಿಸುತ್ತಿದ್ದಳು. ಕಣ್ಣಿನಲ್ಲಿ ಮೆಚ್ಚುಗೆ ಸೂಚಿಸಿದ್ದ. ಇಬ್ಬರೂ ತಿಂಡಿ ತಿಂದು ಚಾಮುಂಡಿ ಬೆಟ್ಟಕ್ಕೆ ಹೊರಟರು. ಚಾಮುಂಡೇಶ್ವರಿಯ ದರ್ಶನ ಮಾಡಿ ಇಬ್ಬರೂ ಇನ್ನೊಬ್ಬರ ಒಳಿತಿಗಾಗಿ ಬೇಡಿಕೊಂಡರು. ಹಾಗೆ Brindavan garden, Mysuru palace, zoo ಎಲ್ಲ ಕಡೆಗೆ ತಿರುಗಿ ಒಬ್ಬರಿಗೊಬ್ಬರು ತಮಾಷೆ ಮಾಡುತ್ತಾ ಸಂಜೆಯ ರೈಲಿನಲ್ಲಿ ಹೊರಟು ರಾತ್ರಿ ಬೆಂಗಳೂರನ್ನು ತಲುಪಿದರು. ತನಿಹಾಳನ್ನು ಮನೆಗೆ ಬಿಟ್ಟು ಅವನು ಮನೆ ಸೇರಿದನು. ಗೌತಮ್ ಅವರ ಅಂತಸ್ತಿಗೆ ತಕ್ಕದಾದ ಹುಡುಗನೆಂದು ತನಿಹಾಳ ಡ್ಯಾಡ್ ಅವರಿಬ್ಬರ ಪ್ರೀತಿಗೆ ಒಪ್ಪಿಗೆ ಸೂಚಿಸಿದರು. ಇಬ್ಬರೂ ಏನಾದರೂ ಸಾಧನೆ ಮಾಡಿಯೇ ಮದುವೆ ಆಗುತ್ತೇವೆಂದು ನಿರ್ಧರಿಸಿದ್ದರಿಂದ ಗೌತಮ್ ತನ್ನ ತಂದೆಯ ಬಿಸ್ನೆಸ್ ನೋಡಿಕೊಳ್ಳುವುದರ ಜೊತೆ ತನಿಹಾಳ ಆಶ್ರಮದ ಪಕ್ಕದಲ್ಲೇ ವೃದ್ಧಾಶ್ರಮವನ್ನು ತೆರೆದನು. ಮಕ್ಕಳಿಗೆ ಅಜ್ಜ ಅಜ್ಜಿಯರ ಪ್ರೀತಿ, ವಯಸ್ಸಾದವರಿಗೆ ಮೊಮ್ಮಕ್ಕಳೊಂದಿಗೆ ಕಾಲ ಕಳೆಯಲು ಅನುಕೂಲವಾಗಲಿ ಎನ್ನುವುದು ಅವನ ಉದ್ದೇಶವಾಗಿತ್ತು. ತನಿಹಾಳಿಗೂ ತನ್ನ ಮನಸ್ಸನ್ನರಿತು ಸದಾ ತನ್ನ ಖುಷಿಯನ್ನೇ ಬಯಸುವ ಗೌತಮ್ನಂತಹ ಜೀವನ ಸಂಗಾತಿ ಸಿಕ್ಕಿದ್ದು ತನ್ನ ಅದೃಷ್ಟ ಎಂದು ಸಂತಸದಿಂದಿದ್ದಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.